ಎಲ್ಲರೂ ಸಿನಿಮಾ ನೋಡೋದು ಬಿಟ್ಟು ರೀಲ್ಸ್ ನೋಡೋದು ಜಾಸ್ತಿ ಆಗಿದಾರಲ್ವಾ? ಅಂದರೆ ರೀಲ್ಸ್ ಯುಗ ಆಗ್ಬಿಟ್ಟಿದೆ ಇದು. ಥಿಯೇಟ್ರಲ್ಲಿ ಸಿನಿಮಾ ರಿಲೀಸ್ ಆದಾಗ ಯಾರು ಸಿನಿಮಾ ನೋಡೋಕೆ ಬರೋದಿಲ್ಲ. ಹಾಗಾದರೆ ಈಸಿ ಆಕ್ಸೆಸ್ ಯಾವುದು? ರೀಲ್ಸ್. ರೀಲ್ಸ್ ನೋಡ್ಕೊಂಡು ಅವಾಗವಾಗ ಸ್ವೈಪ್ ಮಾಡ್ಕೊಂಡು ಯಾವ ರೀಲ್ಸ್ ಚೆನ್ನಾಗಿದೆ ಅಂತ ಅಂದ್ಕೊಂಡು ಎಲ್ಲರೂ ನೋಡ್ತಿರ್ತಾರೆ, ಕರೆಕ್ಟ್ ಅಲ್ವಾ? ಬೆಟರ್ ಹಂಗಂದ್ರೆ ಈ ಸಿನಿಮಾನೇ ತೊಗೊಂಡು ರೀಲ್ಸ್ಗಳು ಹಾಕ್ಬಿಟ್ರೆ ಇನ್ನೂ ಬೆಸ್ಟ್ ಅಲ್ವಾ? ಇನ್ನೂ ಎಲ್ಲ ಉಳಿತಾಯ ಆಗೋಗುತ್ತೆ, ಕರೆಕ್ಟ್ ಅಲ್ವಾ? ಈ ರೀಲ್ಸ್ ಸಂಬಂಧಪಟ್ಟ ಯಾವ ಥರ ಫಾರ್ಮೆಟ್ ಇದೆ ಅದೇ ಥರದೇ ಎಲ್ಲ ಶೂಟ್ ಮಾಡ್ಬಿಟ್ಟು ಸಿನಿಮಾ ಮಾಡ್ಬಿಟ್ರೆ ಬೆಸ್ಟು, ಕರೆಕ್ಟ್ ತಾನೇ? ಯೋಚನೆ ಮಾಡಿ. ಇವಾಗ ಕಂಟೆಂಟ್ ಕ್ರಿಯೇಟ್ರಿಗೆ ಸಿಕ್ಕಾಪಟ್ಟೆ ವ್ಯಾಲ್ಯೂ ಐತೆ ಅಲ್ವಾ? ಹಾಗಾದ್ರೆ ಇವಾಗ ಸಿನಿಮಾ ಮಾಡೋರಿಗೆ, ಇವಾಗ ನೋಡಿ, ಯಾವುದೋ ಒಬ್ಬ ಹೀರೋ ಬರ್ತಾ ಇದ್ದಾನೆ, ಯಾವುದೋ ಒಂದು ಎರಡು ಮೂರು ಸಿನಿಮಾ ಹೀರೋ ಆಗಿ ಮಾಡಿದಾನೆ ಅಂತ ಅನ್ಕೊಳ್ಳಿ, ಅವ್ನು ರೋಡಲ್ಲಿ ಹೋಗ್ಲಿ, ಹಾಂ ಬಿಡ ಸಿನಿಮಾ ಮಾಡಿದಾನಂತೆ ಬಿಡ ಅಂತಾರೆ. ಅದೇ ಒಬ್ಬ ಕಂಟೆಂಟ್ ಕ್ರಿಯೇಟ್ರು, ಒಬ್ಬ ರೀಲ್ಸ್ ಅವ್ನು ಯಾರಾದ್ರು ಬರಲಿ, ಜನ ಮುತ್ಕೊಂಡು ಏನು ಗುರು ಗುರು ಒಂದು ಸೆಲ್ಫಿ ಗುರು, ಅದು ಗುರು ಇದು ಗುರು ಅಂತಾರೆ. ಇನ್ನೂ ಒಂದು ಎಕ್ಸಾಂಪಲ್ ಕೊಡ್ಲಾ? ಚಿಕ್ಕದಾಗ ಒಂದು ಬಡನ್ ಬಿಸ್ಬಿಟ್ಟು ಎರಡು ಗುಲಾಬ್ ಜಾಮೂನ್ ತೋರಿಸ್ಬಿಟ್ಟು ಬ್ಯಾಕ್ಗ್ರೌಂಡಲ್ಲಿ ತನ್ನಿ ಮೀನಾ ನೀವು ನೀನಾ ಅನ್ಕೊಂಡು ಯಾವುದೋ ಒಂದು ಹಾಕ್ತಾರೆ ಗೊತ್ತಾ? ಅವರೇ ಎಷ್ಟು ಫೇಮಸ್ ಆಗ್ತಾರೆ ಆ ಥರ ಎಲ್ಲ ರೀಲ್ಸ್ ಮಾಡಿದ್ರೆ. ಬೆಟರು ನಿಮ್ಮ ಸಿನಿಮಾ ಯಾವುದೇ ಮಾಡಿದ್ರು ಕೂಡ ರೀಲ್ಸಲ್ಲಿ ಹಾಕಿದ್ರೆ ಹೆಂಗಿರುತ್ತೆ? ರೀಲ್ಸಲ್ಲಿ ಹಾಕಿದ್ರೆ ಇನ್ನೂ ಬೆಸ್ಟ್ ಅಲ್ವಾ? ಅವಾಗ ಇನ್ನೂ ಸೂಪರ್ ಆಗಿ ಓಡುತ್ತೆ, ಸಖತ್ತಾಗಿ ಓಡುತ್ತೆ. ಅವಾಗ ಅವನು ರೀಲ್ ಸ್ಟಾರ್ ಆಗ್ಬೋದು, ಅವನು ಸ್ಟಾರ್ ಆಗ್ಬಿಡ್ತಾನೆ. ಮತ್ತೆ ಯಾಕೆ ಸಿನಿಮಾ ಮಾಡ್ಬೇಕಾಗಾದ್ರೆ? ಎಂಟರ್ಟೈನ್ಮೆಂಟ್ಗೋಸ್ಕರ ಎಲ್ಲ ಸಿನಿಮಾಗೆ ಹೋಗೋದು, ಎಂಟರ್ಟೈನ್ಮೆಂಟ್ಗೋಸ್ಕರ ಎಲ್ಲ ರೀಲ್ಸ್ ನೋಡೋದು. ಹ್ಞೂ, ಮತ್ತೆ ರೀಲ್ಸಲ್ಲೇ ನೋಡ್ಬಿಡಿ, ಸಿನಿಮಾನೇ ರೀಲ್ಸಲ್ಲಿ ನೋಡ್ಬಿಡಿ. ಅದ್ರ ಬದಲು ಯಾಕೆ ಥಿಯೇಟ್ರಿಗೆ ಹೋಗಿ ನೋಡ್ತೀರಾ? ಬರೀ ಬಾಲಿವುಡ್ಡು, ಹಾಲಿವುಡ್ಡು ಮತ್ತು ಕಾಲಿವುಡ್ಡು, ಟಾಲಿವುಡ್ ಸಿನಿಮಾಸ್ ಮಾತ್ರ ಥಿಯೇಟ್ರಿಗೆ ಹೋಗಿ ನೋಡ್ತೀರಾ. ಕನ್ನಡ ಸಿನಿಮಾ ಮಾತ್ರ ಪಾಪ ಎಲ್ಲರಿಗೂ ಏನೋ ಒಂಥರ ಮು- ಮುಜುಗರ ಎಲ್ಲರಿಗೂ. ಕನ್ನಡ ಮಾತಾಡೋಕ್ಕೆ ಮುಜುಗರ ಇದೆ ಎಷ್ಟೊಂದು ಜನಕ್ಕೆ ಅಂತಂದ್ರೆ ಕನ್ನಡ ಸಿನಿಮಾ ನೋಡೋಕ್ಕೆ ಮುಜುಗರ ಇಲ್ಲದೆ ಇರುತ್ತಾ? ಹಂಡ್ರೆಡ್ ಪರ್ಸೆಂಟ್ ಮುಜುಗರ ಇದ್ದೇ ಇರುತ್ತೆ. ಬೆಸ್ಟು ರೀಲ್ಸ್ ಫಾರ್ಮೇಟಲ್ಲಿ ಮಾಡಿ. ಯಾಕೆ ನಾನು ಇನ್ನೂ ಒಂದು ಎಕ್ಸಾಂಪಲ್ ಹೇಳ್ತೀನಿ ಕೇಳಿ. ಸಿನಿಮಾ ರಿಲೀಸ್ ಆಗುತ್ತಲ್ವ, ಯಾವುದೇ ಸಿನಿಮಾ ಆದರೂ ಕೂಡ ಫಸ್ಟ್ ಡೇ ಫಸ್ಟ್ ಶೋ ಸಖತ್ ಅಬ್ಬರ ಇರುತ್ತೆ. ಅಬ್ಬರ ಎಲ್ಲ ಮಾಡ್ತಾರಲ್ವಾ, ರಿವ್ಯೂವರ್ಸ್ ಹುಡುಗರನ್ನೆಲ್ಲ ಕರೆಸ್ತಾರೆ. ಅವ್ರು ರಿವ್ಯೂವರು ಸಖತ್ತಾಗಿದೆ, ಆಗಿದೆ, ಹೀಗಿದೆ ಅಂದ್ಬಿಟ್ಟು ಎಲ್ಲ ಸಖತ್ ಏನೇನೋ ಡೈಲಾಗ್ಗಳು ಹೊಡಿತಾರೆ ಪಾಪ ಕಷ್ಟಪಟ್ಟು. ಹಾಂ, ಯಾಕೆ ಯಾಕೆ ಸಿನಿಮಾ ಬಂದು ನೋಡಲಿ ಅಂತ ತಾನೇ? ಸುಮ್ ಸುಮ್ಮನೆ ಪಾಪ ಅವ್ರು ಯಾಕೆ ಡೈಲಾಗ್ ಹೊಡಿಬೇಕು? ಸುಮ್ ಸುಮ್ಮನೆ ಪಾಪ ಅವ್ರು ಯಾಕೆ ಬಂದು ಸಿನಿಮಾ ನೋಡ್ಕೊಂಡು ರಿವ್ಯೂ ಮಾಡಬೇಕು? ಅವ್ರ time waste, cinema time waste. ಅಬ್ಬರ ಮಾಡಿದ ಫಸ್ಟ್ ಡೇ ಫಸ್ಟು ಕಟ್ಔಟ್ ಮಾಡ್ಸೋದೇನು, ಮತ್ತೆ ಏನೋ ಪ್ರಿಂಟ್ ಎಲ್ಲ ಹಾಕ್ಸೋದು, ಬ್ಯಾನರ್ ಓಡಿಸೋದು, ಪ್ರಮೋಷನ್ ಮಾಡಿಸೋದು, ಎಲ್ಲ ಯೂಟ್ಯೂಬರ್ಗಳ ಹತ್ರ, ಸ್ಯಾಟಲೈಟ್ ಚಾನಲ್ಸ್ಗಳ ಹತ್ರ ಎಲ್ಲ ಪ್ರಮೋಷನ್ ಮಾಡ್ತಾರೆ. ಇಷ್ಟೆಲ್ಲ ರಿಸ್ಕ್ ಯಾಕೆ? ಬೆಟ್ರ್ ಸಿನಿಮಾ ರೀಲ್ಸಲ್ಲೇ ಬಿಟ್ಬಿಟ್ರೆ ಇನ್ನೂ ಬೆಸ್ಟ್ ಅಲ್ವಾ? ಎಲ್ಲ ರೀಲ್ಸೇ ತಾನೇ ನೋಡೋದು ಇವಾಗ. ನಾನು ರೀಲ್ಸೇ ನೋಡೋದು, ನೀವು ರೀಲ್ಸೇ ನೋಡೋದು, ಕರೆಕ್ಟ್ ಅಲ್ವಾ? ಈ ರೀಲ್ಸಲ್ಲೇ ಮಾಡ್ಬಿಡಿ ಬೆಸ್ಟು. ಒಂದು ಆಪ್ ಆಪ್ಷನ್ ಇದು ಇದೆ ಅಲ್ವಾ? ಮತ್ತೆ ಯಾಕೆ ಎಲ್ಲರೂ ಕೂಡ ಎಂಟರ್ಟೈನ್ಮೆಂಟ್ಗೋಸ್ಕರ ಸಿನಿಮಾಗೆ ಹೋಗ್ತೀರಾ, ಮಾಲ್ಗಳು ಹೋಗೋದು, ಥಿಯೇಟ್ರ್ಗಳು ಬೇರೆ ಬೇರೆ ಸಿನಿಮಾ ಬಂದಾಗ ಹೋಗ್ತೀರಾ? ಯಾಕೆ ಕನ್ನಡ ಸಿನಿಮಾ ಮಾತ್ರ ಈ ಥರನಾ ಅಥವಾ ಬೇರೆ ಎಲ್ಲ ಸಿನಿಮಾಗಳು ಇದೇ ಥರನಾ? ಸೊ ಗೈಸ್, ನೀವೆಲ್ಲ ನೋಡ್ತಿದ್ದೀರಾ ಅನ್ಕೋತೀನಿ. ನಿಮ್ಗೇನು ಅನಿಸ್ತು ಇವಾಗ? ಪ- ನೀವೇ ನೋಡ್ತಿದ್ದೀರಾ, ರೀಲ್ಸ್ ಸ್ಟಾರ್ ಒಬ್ಬ ಬಂದೆ ಅವ್ನಿಗೆ ಎಷ್ಟು ಜನ ಮುತ್ಕೋತೀರಾ, ಎಷ್ಟು ಜನ ಹೋಗ್ಬಿಟ್ಟು ಸೆಲ್ಫಿ ಗುರು, ನನಗೆ ಗುರು, ಸೆಲ್ಫಿ ಗುರು, ಸೆಲ್ಫಿ ಸೆಲ್ಫಿ ಅಂತ ಓಡೋಗ್ತಾರೆ, ಕರೆಕ್ಟ್ ಅಲ್ಲ? ಅದೇ ಒಬ್ಬ ಸೆಲೆಬ್ರಿಟಿ, ಇನ್ನೊಂದ್ಸಲ ಹೇಳ್ತಾ ಇದೀನಿ, ಅದೇ ಒಬ್ಬ ಸೆಲೆಬ್ರಿಟಿ ಯಾರಾದ್ರು ಬಂದ್ರೆ, ದರ್ಶನ್ ಸರೇ ಆಗಲಿ, ಸುದೀಪ್ ಸರೇ ಆಗಲಿ, ಯಶ್ ಸರೇ ಆಗಲಿ, ಅಥವಾ ಉಪ್ಪಿ ಸರೇ ಆಗಲಿ, ಅವ್ರ ಬಗ್ಗೆ ನಾನು ಹೇಳ್ತಾ ಇಲ್ಲ, ಟಾಪ್ ಸ್ಟಾರ್ ಬಗ್ಗೆ ನಾನು ಏನು ಹೇಳ್ತಾ ಇಲ್ಲ. ಅದೇ ಒಂದ್ ಎರಡು ಸಿನಿಮಾ ಮಾಡಿರ್ತಾರೆ, ಬೇಡ ಒಂದ್ ಎರಡು ಮೂರು ಸಿನಿಮಾ ಮಾಡಿರ್ತಾರೆ ಅನ್ಕೊಳ್ಳೋಣ, ಅವ್ರಿಗೆ ಯಾಕೆ ಅಷ್ಟು ಕ್ರೇಜ್ ಇಲ್ಲ? ರೀಲ್ಸ್ ಮಾಡೋರ್ಗೆ ಯಾಕೆ ಅಷ್ಟು ಕ್ರೇಜ್ ಇದೆ? ರೀಲ್ಸ್ ಮಾಡೋರಿಗೆ ದಿನಕ್ಕೆ ನಾಲ್ಕು ನಾಲ್ಕು ರೀಲ್ಸ್ ಮಾಡ್ತಾರೆ, ಹಾಂ, ಅವ್ರಿಗೆ ಒಂದು ಈ ಸಾಂಗು ಆ ಸಾಂಗು ಆ ಡೈಲಾಗ್ ಈ ಡೈಲಾಗ್ ಹೊಡ್ಕೊಂಡು ಸಖತ್ ಫೇಮಸ್ ಆಗಿರ್ತಾರೆ. ಒಂದು ಲಕ್ಷ ಫಾಲೋವರ್ಸ್, ಹತ್ತು ಲಕ್ಷ ಫಾಲೋವರ್ಸು, ಎರಡು ಎರಡು ಮಿಲಿಯನ್ ಏನೋ ಏನೋ ಎಲ್ಲ ಫಾಲೋವರ್ಸ್ಗಳೆಲ್ಲ ಇರ್ತಾರೆ, ಕರೆಕ್ಟಾ? ಅವ್ರುಗಳಿಗಿರೋ ವ್ಯಾಲ್ಯೂ ಸಿನಿಮಾ ಸ್ಟಾರ್ಗಳಿಗೆ ಯಾಕಿಲ್ಲ? ಹಾಗಾದರೆ ಸಿನಿಮಾ ರಿಲೀಸ್ ಹಾಕಿ ನಮ್ಮ ಮುಂಚೆ ರೀಲ್ಸ್ ಅವ್ರನ್ನ ಮತ್ತು ಕಂಟೆಂಟ್ ಕ್ರಿಯೇಟರ್ನ ಕರ್ಸ್ಬಿಟ್ಟು ಯಾಕೆ ಪ್ರಮೋಟ್ ಮಾಡ್ತಾರೆ? ಯಾಕೆ ಮಾಡಬೇಕು ಪ್ರಮೋಷನು? ಕಂಟೆಂಟ್ ಕ್ರಿಯೇಟರ್ಗೆ ಕೊಡೋ ವ್ಯಾಲ್ಯೂ ಮತ್ತು ರೀಲ್ಸ್ ಯಾರ್ಯಾರು ಮಾಡ್ತಾರಲ್ಲ, ಫಾರ್ ಎಕ್ಸಾಂಪಲ್ ಅದೇ ಇನ್ಫ್ಲೂಯೆನ್ಸರ್ ಅಂತ ಯಾರು ಹೇಳ್ತಾರಲ್ಲ, ಅವ್ರಿಗೆ ಆಡಿಯೋ ಸಾಂಗ್ಸ್ನ ಪ್ರಮೋಟ್ ಮಾಡಿ ಅವ್ರು ಡ್ಯಾನ್ಸ್ ಮಾಡಬೇಕಲ್ಲ, ಯಾಕೆ ಮಾಡಬೇಕು ಅದೆಲ್ಲ? ಯಾಕೆ ಪ್ರಮೋಷನ್ ಮಾಡ್ತೀರಾ? ಬೆಟ್ರ್ ರೀಲ್ಸಲ್ಲೇ ಮಾಡಿಸ್ಬಿಡಿ. ಇವಾಗ ರೀಲ್ಸ್ ಯುಗ ತಾನೆ. ಈಗ ಯಾರೇ ಸಿನಿಮಾದಾಗಲಿ ಒಂದು ರೀಲ್ಸಲ್ಲಿ ಸ್ಟೋರೀಸ್ ಹಾಕ್ಸಿ ರೀಲ್ಸ್ ಮಾಡಿಸಿ ಅಂತೆಲ್ಲ ಹೇಳ್ತಾರಲ್ವಾ, ಬೆಟರ್ ಗುರು ಸಿನಿಮಾನೇ ರೀಲ್ಸಲ್ಲಿ ಬಿಟ್ಬಿಟ್ರೆ ಹೆಂಗಿರುತ್ತೆ? ಸೊ ಗೈಸ್, ಇನ್ನು ಯಾವುದೇ ರೀತಿ ಯಾರಿಗೂ ಹರ್ಟ್ ಮಾಡಬೇಕು, ಯಾವ ಸಿನಿಮಾ ಹರ್ಟ್ ಮಾಡಬೇಕು, ನಮ್ಮ ಕನ್ನಡ ಇಂಡಸ್ಟ್ರಿದಾಗಲಿ ಯಾರಿಗೇ ಆಗಲಿ ಅಲ್ಲ, ತುಂಬ ಬೇಸರದ ವಿಷಯ, ತುಂಬ ಬೇಜಾರಾಗಿದೆ. ಕನ್ನಡ ಸಿನಿಮಾಗಳು ಜನ ನೋಡ್ತಾನೇ ಇಲ್ಲ. ಎಷ್ಟು ಸಿ ಈ ವಾರ ಯಾರ್ಯಾವ ಸಿನಿಮಾ ರಿಲೀಸ್ ಆಗಿದೆ ಅಂತ ಯಾರಿಗೂ ಗೊತ್ತು? ಯಾರಿಗೂ ಗೊತ್ತಿಲ್ಲ. ಸಲಾ ರಿಲೀಸ್ ಆಗ್ತಿರೋದು ಗೊತ್ತು, ಅಥವಾ ದುನ್ಕಿ ರಿಲೀಸ್ ಆಗ್ತಿರೋದು ಗೊತ್ತು, ಕಾಟೇರ ರಿಲೀಸ್ ಆಗ್ತಿರೋದು ಗೊತ್ತು. ಅದು ಬಿಟ್ಟರೆ ಇನ್ನೆಷ್ಟು ಸಿನಿಮಾ ರಿಲೀಸ್ ಆಗಿರೋದು ನಿಮ್ಗೆ ಎಷ್ಟು ಜನಕ್ಕೆ ಗೊತ್ತು? ನೀವು ಯಾವ್ಯಾವ ಸಿನಿಮಾ ನೋಡಿದ್ದೀರಾ? ಮಾಲಲ್ಲಿ ನೋಡಿದ್ದೀರಾ, ಥಿಯೇಟ್ರಲ್ಲಿ ನೋಡಿದ್ದೀರಾ? ಹಂಗಂದ್ರೆ ನಿಮ್ಮ ಪ್ರಕಾರ ಯಾವ ಥರ ಸಿನಿಮಾ ಮಾಡಬೇಕು ಹೇಳಿ? ಬರೀ ಇವಾಗ ಇನ್ನು ಕೆಲವ್ರು ಏನು ಹೇಳ್ತಾರೆ, ನನ್ನ ಫ್ರೆಂಡೇ ಒಬ್ಬ ಅವ್ನು ಮಾತಂದ, ಗುರು ಕನ್ನಡ ಸಿನಿಮಾಗಳು ಬರೀ ಲವ್ ಸ್ಟೋರಿನೇ ತೆಗಿತಾರೆ, ಕಾಲೇಜ್ ಸ್ಟೋರಿ ಅಂತೆ, ಆ ಸ್ಟೋರಿ ಈ ಸ್ಟೋರಿ ಅಂತೆ, ಇದೇ ಥರನೇ ಸ್ಟೋರಿ ಮಾಡ್ತೀರಿ, ಹೆಂಗುರು ಸಿನಿಮಾ ನೋಡೋದು ಅಂತ. ಅದರಲ್ಲೂ ಡಿಫ್ರೆಂಟ್ ಡಿಫ್ರೆಂಟು ಕತೆಗಳಿರುತ್ತೆ. ಈಗ ನಿನ್ನ ಲವ್ ಸ್ಟೋರಿ ಬೇರೆ, ನಿನ್ನ ಫ್ರೆಂಡ್ ಲವ್ ಸ್ಟೋರಿನೂ ಬೇರೆ, ನೀನೊಂದು ಹುಡುಗಿನ ಡೌ ಹೊಡೆದಿರ್ತೀಯ, ನಿಂದೊಂಥರ ಲವ್ ಸ್ಟೋರಿ, ಇನ್ನೊಬ್ಬ ಹುಡುಗಿ ಒಂದು ಡೌ ಹೊಡೆದಿರ್ತಾನೆ, ಅವನದು ಒಂಥರ ಲವ್ ಸ್ಟೋರಿ. ನಿನ್ನ ವ್ಯೂ ಪಾಯಿಂಟ್ ಬೇರೆ, ಅವ್ನ ವ್ಯೂ ಪಾಯಿಂಟ್ ಬೇರೆ, ನನ್ನ ವ್ಯೂ ಪಾಯಿಂಟ್ ಬೇರೆ, ಎಲ್ರದ್ದು ವ್ಯೂ ಪಾಯಿಂಟ್ ಚೇಂಜ್ ಇದೆ ಅಂದಮೇಲೆ ಎಲ್ಲರೂ ಲವ್ ಸ್ಟೋರಿ ಡಿಫ್ರೆಂಟ್ ಆಗೇ ಇರುತ್ತೆ. ಶಾರುಖ್ ಖಾನೇ ಬರಬೇಕು, ಸಲ್ಮಾನ್ ಖಾನ್ ಬರಬೇಕು, ಅಮೀರ್ ಖಾನ್ ಬರಬೇಕು, ಎಲ್ಲ ಖಾನ್ಗಳೇ ಇರಬೇಕು. ಇಲ್ಲ ಈ ಸುದೀಪ್ ಸರ್ ಸಿನಿಮಾನೇ ವರ್ಷಕ್ಕೆ ಒಂದು ಮೂರು ಮೂರು ಸಿನಿಮಾ ಮಾಡೋಕ್ಕಾಗತ್ತಾ, ಐದೈದು ಸಿನಿಮಾ ಮಾಡೋಕ್ಕಾಗತ್ತಾ ಒಟ್ಟಿಗೆ ಅವ್ರ ಕೈಲೂ? ಆಗಲ್ಲ. ಅವರು ಒಂದು ಟಾಪ್ ಸ್ಟಾರ್, ಅವ್ರಿಗೂ ಜವಾಬ್ದಾರಿ ಇರುತ್ತೆ, ಕರೆಕ್ಟ್ ಅಲ್ವಾ? ಅವರು ಒಂದು ಹೋಸ್ಟ್ಗಳು ಮಾಡ್ತಿರ್ತಾರೆ, ಬಿಗ್ ಬಾಸ್ ಆಗಲಿ ಮತ್ತು ಬೇರೆ ಒಂದಷ್ಟು ಶೋಗಳೇ ಆಗಲಿ ಯಾವುದೇ ಆಗಲಿ ಒಂದು ಇನಿಷಿಯೇಟ್ ತೊಗೊಂಡು ಮಾಡ್ತಿರ್ತಾರೆ. ಅವರು ಸಿನಿಮಾ ಮಾಡಬೇಕು, ಮಾಡ್ತಾರೆ. ಬರೀ ನೀವು ಬರೀ ಟಾಪ್ ಸ್ಟಾರ್ಗಳದೇ ನಾವು ನೋಡ್ತೀವಲ್ಲ, ಯಾಕೆ ಬೇರೆ ಯಾರು ಸ್ಟಾರ್ ಅಲ್ವಾ? ಬೇರೆ ಯಾರು ಆ್ಯಕ್ಟಿಂಗ್ ಮಾಡೋಕ್ಕೆ ಬರಲ್ವಾ? ರೀಲ್ಸಲ್ಲಿ ಇವಾಗ ನಾನು ಕುತ್ಕೊಂಡು ಒಂದು ಎರಡು ಮೂರು ರೀಲ್ಸ್ ಮಾಡ್ಬಿಟ್ಟು ನಾನು ಟಾಪ್ ಸ್ಟಾರ್ ಆಗ್ಬಿಡ್ಬೋದು, ನಾನು ರೀಲ್ಸ್ ಸ್ಟಾರ್ ಆಗ್ಬಿಡ್ಬೋದು, ಟಾಪ್ ಸ್ಟಾರ್ ಅಲ್ಲ ರೀಲ್ಸ್ ಸ್ಟಾರ್ ಆಗ್ಬಿಡ್ಬೋದು. ಆದರೆ ರೀಲ್ಸ್ ಸ್ಟಾರ್ ಒಬ್ಬನಿಗೆ ಕೊಡೋ ವ್ಯಾಲ್ಯೂ ಸಿನಿಮಾ ಸ್ಟಾರ್ಗಳು ಯಾಕೆ ಕೊಡ್ತಿಲ್ಲ, ಯಾಕೆ ಕೊಡಲ್ಲ? ಒಬ್ಬ ಸಿನಿಮಾ ಸ್ಟಾರ್ ಹಿಂಗೆ ಹೋಗ್ತಿದ್ದಾನೆ ಅಂದರೆ ಅವ್ನಿಗೆ ಕ್ಯಾರೆ ಬುಡ್ಡ ಅಂತಲೇ ಹೇಳಲ್ಲ. ಯಾಕೆ? ಅಷ್ಟು ಇಷ್ಟು ಕೋಟಿ ಕೋಟಿ ಹಣ ಹಾಕ್ಬಿಟ್ಟು ಎಂಟರ್ಟೈನ್ ಮಾಡೋಕೆ ಬರ್ತಾರೆ, ಅವ್ರುಗಳಿಗೆ ವ್ಯಾಲ್ಯೂ ಇಲ್ಲ. ರೀಲ್ಸ್ ಮಾಡೋರಿಗೆ ಬ್ಲ್ಯಾ ಹಿಂದ್ಗಡೆ ಬ್ಲ್ಯಾಕ್ ಸ್ಕ್ರೀನು, ಒಂದು ಲೈಟು, ಫೋಕಸ್ ಲೈಟು, ಒಂದು ಮೊಬೈಲ್ ಹಿಂಗೆ ಹಾಕೊಂಡು ಇದೇ ಥರದ ಒಂದು ಮೈಕು ಅಲ್ಲಿ ಕಾಲರ್ ಮೈಕಲ್ಲಿ ಒಂದು ಹಾಕೊಂಡ್ಬಿಟ್ಟು ಡೈಲಾಗ್ ಹೊಡಿತಾರೆ, ಕರೆಕ್ಟ್ ಅಲ್ಲ? ಅವರು ಕೊಡೋ ವ್ಯಾಲ್ಯೂ ಸಿನಿಮಾದವ್ರಿಗೆ ಯಾಕೆ ಕೊಡಲ್ಲ ಗುರು? ನಮ್ಮ ಕನ್ನಡ ಎಸ್ಪೆಷಲಿ ನಮ್ಮ ಕನ್ನಡ ನಟರಿಗೆ ಯಾಕೆ ಅಷ್ಟು ಪ್ರಾಮುಖ್ಯತೆ ಕೊಡಲ್ಲ? ಯಾಕೆ ಅವ್ರು ಆ್ಯಕ್ಟಿಂಗ್ ಮಾಡೋಕ್ಕೆ ಬರಲ್ವಾ? ಅವ್ರ ಆ್ಯಕ್ಟಿಂಗೇ ಕಲ್ತಿಲ್ವಾ? ನೀವೇ ಹೇಳಿ. ಇದು ನೀವು ಕಾಮೆಂಟ್ ಮುಖಾಂತರ ನಮಗೆ ತಿಳಿಸಿ. ನಾನು ಮಾತಾಡಿದ್ರಲ್ಲಿ ಏನಾದರೂ ತಪ್ಪಿದ್ರೆ ಏನು ತಪ್ಪಿದೆ ಅನ್ನೋದನ್ನ ಫಸ್ಟು ಕಾಮೆಂಟ್ ಮುಖಾಂತರ ನಮಗೆ ತಿಳಿಸಿ, ಆಮೇಲೆ ನೀವು ಹೇಳಿ ಎಕ್ಸ್ಪ್ರೆಸ್ ಮಾಡಿ. ಮತ್ತೆ ನಿಮ್ಮ ಮುಂದೆ ಬರ್ತೀನಿ, ಅಲ್ಲಿವರೆಗೂ.